ರವಿ ಎಂಬ ಹುಡುಗ ತನ್ನ ಅಧ್ಯಯನದಲ್ಲಿ ಪ್ರತಿಭಾನ್ವಿತನಾಗಿದ್ದನು ಮತ್ತು ಎಲ್ಲರೂ ಅವನ ತೀಕ್ಷ್ಣ ಮನಸ್ಸನ್ನು ಮೆಚ್ಚಿದರು. ಅವನ ಶಿಕ್ಷಕರು ಅವನನ್ನು ಹೊಗಳಿದರು ಮತ್ತು ಅವನ ಹೆತ್ತವರು ಅವನ ಬುದ್ಧಿವಂತಿಕೆಯ ಬಗ್ಗೆ ಹೆಮ್ಮೆಪಟ್ಟರು. ಆದಾಗ್ಯೂ ರವಿಗೆ ಒಂದು ದೊಡ್ಡ ದೌರ್ಬಲ್ಯವಿತ್ತು. ಅವನು ತನ್ನ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸುತ್ತಿರಲಿಲ್ಲ. ಕಾಲಕ್ರಮೇಣ ಅವನು ತನ್ನ ಅಧ್ಯಯನದ ಮೇಲೆ ಕೇಂದ್ರೀಕರಿಸುವ ಬದಲು ಅವನು ತನ್ನ ದಿನಗಳನ್ನು ಸ್ನೇಹಿತರೊಂದಿಗೆ ಆಟವಾಡುತ್ತಾ ಮತ್ತು ಅಂತ್ಯವಿಲ್ಲದ ಹರಟೆಯಲ್ಲಿ ತೊಡಗುತ್ತಾ ಕಳೆದನು. ಅವನ ಹೆತ್ತವರು ಆಗಾಗ್ಗೆ ಸಮಯದ ಮಹತ್ವವನ್ನು ವಿವರಿಸಲು ಪ್ರಯತ್ನಿಸುತ್ತಿದ್ದರು, ಆದರೆ ಅವನು ಎಂದಿಗೂ ಅವರ ಮಾತುಗಳನ್ನು ಗಂಭೀರವಾಗಿ ಪರಿಗಣಿಸಲಿಲ್ಲ. ರವಿ ತನಗೆ ಸಾಕಷ್ಟು ಸಮಯವಿದೆ ಎಂದು ನಂಬಿದ್ದನು. ನಾನು ಎಲ್ಲವನ್ನೂ ನಂತರ ಮಾಡುತ್ತೇನೆ ಎಂದು ಅವನು ಭಾವಿಸಿದನು. ಸದ್ಯಕ್ಕೆ ನಾನು ಜೀವನವನ್ನು ಆನಂದಿಸಬೇಕು ಎಂದು ಅವನು ಯೋಚಿಸಿದನು. ಒಂದು ದಿನ ಶಾಲೆಯಲ್ಲಿ ವಾರ್ಷಿಕ ಪರೀಕ್ಷೆಯ ಫಲಿತಾಂಶಗಳನ್ನು ಘೋಷಿಸಲಾಯಿತು. ಅವನಿಗೆ ಆಘಾತವಾಗುವಂತೆ ರವಿಯ ಅಂಕಗಳು ಸರಾಸರಿಗಿಂತ ತೀರಾ ಕಡಿಮೆ ಇದ್ದವು. ನಿರೀಕ್ಷೆಗಿಂತ ಕೆಟ್ಟದಾಗಿತ್ತು. ಒಂದು ಕಾಲದಲ್ಲಿ ಅವನನ್ನು ಹೊಗಳಿದ್ದ ಶಿಕ್ಷಕರು ಈಗ ಅವನ ಬಗ್ಗೆ ನಿರಾಶೆಗೊಂಡರು. ಅವನ ಬುದ್ಧಿವಂತಿಕೆಯನ್ನು ಮೆಚ್ಚಿದ್ದ ಅವನ ಸ್ನೇಹಿತರು ಸಹ ಅವನಿಂದ ದೂರ ಸರಿಯಲು ಪ್ರಾರಂಭಿಸಿದರು. ರವಿ ಮನೆಗೆ ಹಿಂದಿರುಗಿದಾಗ ತನ್ನ ಪೋಷಕರು ತನ್ನ ಅಂಕಪಟ್ಟಿಯನ್ನು ಹಿಡಿದುಕೊಂಡಿರುವುದನ್ನು ನೋಡಿದನು. ಅವರ ಕಣ್ಣುಗಳು ಆಳವಾದ ನಿರಾಶೆಯನ್ನು ಪ್ರತಿಬಿಂಬಿಸಿದವು. ಅಪರಾಧ ಮತ್ತು ಹತಾಶೆ ರವಿಯ ಹೃದಯವನ್ನು ತುಂಬಿತ್ತು. ಆ ರಾತ್ರಿ ರವಿ ಹಳ್ಳಿಯಲ್ಲಿ ಬುದ್ಧಿವಂತ ಮತ್ತು ಗೌರವಾನ್ವಿತ ಹಿರಿಯನಾಗಿದ್ದ ತನ್ನ ಅಜ್ಜನ ಪಕ್ಕದಲ್ಲಿ ಕುಳಿತನು. ಗೊಂದಲ ಮತ್ತು ತೊಂದರೆಗೀಡಾದ ಅವನು ತನ್ನ ಚಿಂತೆಗಳನ್ನು ಹಂಚಿಕೊಂಡನು. ಅಜ್ಜ, ನಾನು ಏಕೆ ವಿಫಲನಾದೆ ಎಂದು ನನಗೆ ಅರ್ಥವಾಗುತ್ತಿಲ್ಲ. ನಾನು ಯಾವಾಗಲೂ ಒಳ್ಳೆಯ ವಿದ್ಯಾರ್ಥಿಯಾಗಿದ್ದೆ ಎಂದನು. ಅವನ ಅಜ್ಜ ತಾಳ್ಮೆಯಿಂದ ಅವನ ಮಾತುಗಳನ್ನು ಆಲಿಸಿದರು. ನಂತರ ಅವರು ಮುಗುಳ್ನಗುತ್ತಾ ಹೇಳಿದರು, ನನ್ನ ಮಗು, ಸಮಸ್ಯೆ ಏನೆಂದರೆ ನೀನು ಸಮಯವನ್ನು ಬಹಳ ಹಗುರವಾಗಿ ತೆಗೆದುಕೊಂಡಿದ್ದೀಯ. ಸಮಯ ಅಮೂಲ್ಯ. ಬುದ್ಧಿವಂತಿಕೆಯಿಂದ ಬಳಸಿದರೆ ಅದು ಯಶಸ್ಸಿಗೆ ಕಾರಣವಾಗುತ್ತದೆ. ಆದರೆ ವ್ಯರ್ಥವಾದರೆ ಅದು ನಿನ್ನನ್ನು ಹಿಂದಕ್ಕೆ ಎಳೆಯುತ್ತದೆ ಎಂದು ಹೇಳಿದರು. ಇನ್ನು ಗೊಂದಲದಲ್ಲಿ ರವಿ ಕೇಳಿದನು, ಆದರೆ ಅಜ್ಜ, ನಮ್ಮ ಬಳಿ ಯಾವಾಗಲೂ ಸಮಯವಿರುತ್ತದೆ. ನಾನು ನನ್ನ ಕೆಲಸಗಳನ್ನು ಯಾವಾಗ ಬೇಕಾದರೂ ಮಾಡಬಹುದಲ್ಲವೇ ಎಂದು ಕೇಳಿದನು. ಅವನ ಅಜ್ಜನ ಮುಖಭಾವ ಗಂಭೀರವಾಯಿತು. ಇಲ್ಲ ನನ್ನ ಮಗು, ಸಮಯವು ನದಿಯಂತೆ. ಮುಂದೆ ಹರಿಯುತ್ತಿರುವ ನೀರು ಎಂದಿಗೂ ಹಿಂತಿರುಗುವುದಿಲ್ಲ. ನಿನಗೆ ಅರ್ಥಮಾಡಿಕೊಳ್ಳಲು ಸಹಾಯ ಮಾಡುವ ಒಂದು ಕಥೆಯನ್ನು ನಾನು ನಿನಗೆ ಹೇಳುತ್ತೇನೆ ಎಂದು ಅವರು ಒಂದು ಕಥೆಯನ್ನು ಆರಂಭಿಸಿದರು. ಬಹಳ ಹಿಂದೆ ವಿಕ್ರಮ್ ಎಂಬ ಪ್ರಬಲ ರಾಜನಿದ್ದನು. ಅವನಿಗೆ ಅಪಾರ ಸಂಪತ್ತು, ಭವ್ಯ ಅರಮನೆಗಳು ಮತ್ತು ಲೆಕ್ಕವಿಲ್ಲದಷ್ಟು ಸೇವಕರು ಇದ್ದರು. ಆದರೆ ಅವನಿಗೆ ಒಂದು ಭಯಾನಕ ಅಭ್ಯಾಸವಿತ್ತು. ಅವನು ತನ್ನ ಸಮಯವನ್ನು ಕ್ಷುಲ್ಲಕ ವಿಷಯಗಳಿಗೆ ವ್ಯರ್ಥ ಮಾಡಿದನು.
ರಾಜ್ಯದ ಸಮಸ್ಯೆಗಳನ್ನು ಪರಿಹರಿಸುವ ಬದಲು ಅವನು ತನ್ನ ಸ್ನೇಹಿತರೊಂದಿಗೆ ಗಂಟೆಗಟ್ಟಲೆ ಕಳೆದನು. ಪ್ರಮುಖ ವಿಷಯಗಳನ್ನು ಮುಂದೂಡಿದನು. ನಾನು ಅದನ್ನು ನಾಳೆ ಮಾಡುತ್ತೇನೆ ಎಂದು ಅವನು ಯಾವಾಗಲೂ ಹೇಳುತ್ತಿದ್ದನು. ಒಂದು ದಿನ ಒಬ್ಬ ಬುದ್ಧಿವಂತ ಋಷಿ ರಾಜನ ಆಸ್ಥಾನಕ್ಕೆ ಭೇಟಿ ನೀಡಿ, ಮಹಾರಾಜರೇ, ನಿಮ್ಮ ಬಳಿ ಎಲ್ಲವೂ ಇದೆ, ಆದರೆ ನೀವು ನಿಮ್ಮ ಅತ್ಯಮೂಲ್ಯ ಸಂಪತ್ತನ್ನು, ಸಮಯವನ್ನು ವ್ಯರ್ಥ ಮಾಡುತ್ತಿದ್ದೀರಿ. ನೀವು ಅದನ್ನು ಬುದ್ಧಿವಂತಿಕೆಯಿಂದ ಬಳಸದಿದ್ದರೆ ಒಂದು ದಿನ ನೀವು ವಿಷಾದಿಸುತ್ತೀರಿ ಎಂದು ಹೇಳಿದನು. ರಾಜನು ನಗುತ್ತಾ ಋಷಿಯ ಎಚ್ಚರಿಕೆಯನ್ನು ತಳ್ಳಿಹಾಕಿದನು. ನನಗೆ ಸಾಕಷ್ಟು ಸಮಯವಿದೆ, ನಾನು ಬಯಸಿದಾಗ ನನಗೆ ಬೇಕಾದುದನ್ನು ಮಾಡಬಹುದು ಎಂದು ಅವನು ಹೇಳಿದನು. ಋಷಿ ನಿಟ್ಟುಸಿರು ಬಿಟ್ಟರು. ಸಮಯವನ್ನು ಹಗುರವಾಗಿ ತೆಗೆದುಕೊಳ್ಳಬೇಡಿ, ಅದು ರಾಜರಲ್ಲಿ ಶ್ರೇಷ್ಠರನ್ನು ಸಹ ನಾಶ ಮಾಡಬಹುದು ಎಂದು ಅವರು ಎಚ್ಚರಿಸಿದರು. ವರ್ಷಗಳು ಕಳೆದವು ಮತ್ತು ರಾಜನು ವೃದ್ಧನಾದನು. ಅವನ ಆರೋಗ್ಯ ದುರ್ಬಲಗೊಂಡಿತು ಮತ್ತು ಅವನ ರಾಜ್ಯವು ನರಳಿತು. ಅವನ ರಾಜ್ಯದ ಪ್ರಜೆಗಳು ಅವನ ಮೇಲಿನ ನಂಬಿಕೆಯನ್ನು ಕಳೆದುಕೊಂಡರು. ಅವನ ಸೈನಿಕರು ಯುದ್ಧಗಳನ್ನು ಸೋಲಲು ಪ್ರಾರಂಭಿಸಿದರು ಮತ್ತು ಒಂದು ಕಾಲದಲ್ಲಿ ಸಮೃದ್ಧವಾಗಿದ್ದ ಅವನ ಸಾಮ್ರಾಜ್ಯವು ಕುಸಿಯಲು ಪ್ರಾರಂಭಿಸಿತು. ಕೊನೆಗೆ ರಾಜನಿಗೆ ತನ್ನ ತಪ್ಪಿನ ಅರಿವಾಯಿತು. ಸಲಹೆ ಪಡೆಯಲು ಅವನು ಋಷಿಯನ್ನು ಹುಡುಕಿದನು. ಆದರೆ ಋಷಿ ಎಲ್ಲಿಯೂ ಸಿಗಲಿಲ್ಲ. ವಿಷಾದವು ಅವನ ಹೃದಯವನ್ನು ತುಂಬಿತು. ಆದರೆ ಅದು ತುಂಬಾ ತಡವಾಗಿತ್ತು. ಸಮಯ ಕಳೆದುಹೋಗಿತ್ತು. ಅವನ ಎಲ್ಲಾ ಸಂಪತ್ತು ಮತ್ತು ಶಕ್ತಿ ಅವನನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ಕೊನೆಯಲ್ಲಿ ರಾಜ ವಿಕ್ರಮ್ ಅಂತಿಮವಾಗಿ ಅರ್ಥಮಾಡಿಕೊಂಡನು, ಸಮಯವೇ ನಿಜವಾದ ನಿಧಿ ಎಂದು. ರವಿ ಆಳವಾದ ಆಲೋಚನೆಯಲ್ಲಿ ಕುಳಿತನು. ಮೊದಲ ಬಾರಿಗೆ ಅವನು ಎಷ್ಟು ಸಮಯವನ್ನು ವ್ಯರ್ಥ ಮಾಡಿದ್ದಾನೆಂದು ಅವನಿಗೆ ಅರಿವಾಯಿತು. ತನ್ನ ಅಜ್ಜನನ್ನು ನೋಡಿ, ಅಜ್ಜ, ನಾನು ಬದಲಾಗಲು ತುಂಬಾ ತಡವಾಗಿದೆಯೇ ಎಂದು ಕೇಳಿದನು. ಅವನ ಅಜ್ಜ ಪ್ರೀತಿಯಿಂದ ಹೇಳಿದರು, ನನ್ನ ಮಗು, ಕಾಲಚಕ್ರ ಎಂದಿಗೂ ನಿಲ್ಲುವುದಿಲ್ಲ. ನೀನು ಇಂದು ನಿನ್ನ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಲು ಪ್ರಾರಂಭಿಸಿದರೆ ನೀನು ಯಶಸ್ಸನ್ನು ಸಾಧಿಸುವುದನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ. ಆದರೆ ನೆನಪಿಡು, ನೀನು ಇಂದು ಮಾಡಬಹುದಾದ ಕೆಲಸವನ್ನು ಎಂದಿಗೂ ಮುಂದೂಡಬೇಡ ಎಂದು ಹೇಳಿದರು. ಆ ದಿನ ರವಿ ತನ್ನ ಮಾರ್ಗಗಳನ್ನು ಬದಲಾಯಿಸಲು ದೃಢ ನಿರ್ಧಾರ ತೆಗೆದುಕೊಂಡನು. ಅವನು ದೈನಂದಿನ ವೇಳಾಪಟ್ಟಿಯನ್ನು ರಚಿಸಿದನು. ಪ್ರತಿಯೊಂದು ಕೆಲಸಕ್ಕೂ ಸಮಯವನ್ನು ಮೀಸಲಿಟ್ಟನು. ಅವನು ಬೇಗನೆ ಎಚ್ಚರಗೊಳ್ಳಲು ಪ್ರಾರಂಭಿಸಿದನು. ತನ್ನ ಅಧ್ಯಯನದ ಮೇಲೆ ಗಮನಹರಿಸಿದನು ಮತ್ತು ಗೊಂದಲಗಳನ್ನು ತಪ್ಪಿಸಿದನು. ನಿಧಾನವಾಗಿ ಅವನು ತನ್ನ ಪ್ರಯತ್ನಗಳ ಫಲಿತಾಂಶಗಳನ್ನು ನೋಡಲಾರಂಭಿಸಿದನು. ಮುಂದಿನ ಪರೀಕ್ಷೆಗಳಲ್ಲಿ ರವಿ ಕೇವಲ ಸುಧಾರಿಸಿದ್ದಲ್ಲದೆ ತನ್ನ ತರಗತಿಯಲ್ಲಿ ಅಗ್ರಸ್ಥಾನ ಪಡೆದನು. ಅವನು ದೊಡ್ಡವನಾದಂತೆ ಅವನು ಯಶಸ್ವಿ ಉದ್ಯಮಿಯಾದನು. ತನ್ನ ಕಥೆಯಿಂದ ಇತರರಿಗೆ ಸ್ಫೂರ್ತಿ ನೀಡಿದನು. ಹೀಗೆ ರವಿ ಜೀವನದ ಶ್ರೇಷ್ಠ ಪಾಠಗಳಲ್ಲಿ ಒಂದನ್ನು ಕಲಿತನು: ಸಮಯದ ನಿಜವಾದ ಮೌಲ್ಯ. ಒಮ್ಮೆ ಕಳೆದುಹೋದ ಸಮಯವು ಎಂದಿಗೂ ಹಿಂತಿರುಗುವುದಿಲ್ಲ ಎಂದು ಅವನು ಅರಿತುಕೊಂಡನು. ಅದನ್ನು ಯಾವುದೇ ಸಂಪತ್ತಿನಿಂದ ಖರೀದಿಸಲು ಸಾಧ್ಯವಿಲ್ಲ. ಅದು ಒಬ್ಬ ವ್ಯಕ್ತಿಯು ಹೊಂದಬಹುದಾದ ಅತ್ಯಂತ ಅಮೂಲ್ಯವಾದ ನಿಧಿ. ಶಿಸ್ತು ಮತ್ತು ದೃಢ ಸಂಕಲ್ಪದ ಮೂಲಕ ರವಿ ತನ್ನ ಜೀವನವನ್ನು ತಿರುಗಿಸಿದನು.
ಹಿಂದೆ ಎಷ್ಟೇ ಸಮಯ ವ್ಯರ್ಥವಾದರೂ ಇಂದು ಸರಿಯಾದ ಆಯ್ಕೆಗಳನ್ನು ಮಾಡುವ ಮೂಲಕ ಒಬ್ಬ ವ್ಯಕ್ತಿಯು ಯಾವಾಗಲೂ ತನ್ನ ಭವಿಷ್ಯವನ್ನು ಬದಲಾಯಿಸಬಹುದು ಎಂದು ಅವನು ಸಾಬೀತುಪಡಿಸಿದನು. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈಗ ವಿಡಿಯೋವನ್ನು ಮುಂದುವರಿಸೋಣ. ನಾವು ನಮ್ಮ ಸಮಯವನ್ನು ಬುದ್ಧಿವಂತಿಕೆಯಿಂದ ಬಳಸಿದರೆ ಅದು ನಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಆದರೆ ನಾವು ಅದನ್ನು ಲಘುವಾಗಿ ತೆಗೆದುಕೊಂಡರೆ ಅದು ಜಾರಿ ಹೋಗುತ್ತದೆ ಮತ್ತು ಕೇವಲ ವಿಷಾದವನ್ನು ಮಾತ್ರ ನಮಗೆ ಬಿಟ್ಟುಬಿಡುತ್ತದೆ. ಸಮಯವು ನಮ್ಮ ಅತ್ಯಮೂಲ್ಯ ನಿಧಿ ಎಂಬುದನ್ನು ನಾವು ಮೊದಲು ಅರ್ಥಮಾಡಿಕೊಳ್ಳಬೇಕು. ಒಮ್ಮೆ ಕಳೆದು ಹೋದರೆ ಅದು ಎಂದಿಗೂ ಹಿಂತಿರುಗುವುದಿಲ್ಲ. ನಾವು ಪ್ರಮುಖ ಕೆಲಸಗಳನ್ನು ಮುಂದೂಡುವುದನ್ನು ನಿಲ್ಲಿಸಬೇಕು ಮತ್ತು ಅನಗತ್ಯ ವಿಷಯಗಳಲ್ಲಿ ಸಮಯ ವ್ಯರ್ಥ ಮಾಡುವುದನ್ನು ತಪ್ಪಿಸಬೇಕು. ಬದಲಾಗಿ ನಾವು ದೈನಂದಿನ ವೇಳಾಪಟ್ಟಿಯನ್ನು ರಚಿಸಬೇಕು, ಸ್ಪಷ್ಟ ಗುರಿಗಳನ್ನು ಹೊಂದಿಸಬೇಕು ಮತ್ತು ನಿಜವಾಗಿಯೂ ಮುಖ್ಯವಾದುದರ ಮೇಲೆ ಗಮನಹರಿಸಬೇಕು. ನಾವು ಹಿಂದೆ ಸಮಯವನ್ನು ವ್ಯರ್ಥ ಮಾಡಿದ್ದರೂ ಸಹ ಇಂದು ಉತ್ತಮ ಆಯ್ಕೆಗಳನ್ನು ಮಾಡುವ ಮೂಲಕ ನಾವು ನಮ್ಮ ಭವಿಷ್ಯವನ್ನು ಬದಲಾಯಿಸಬಹುದು. ಶಿಸ್ತು, ಸ್ಥಿರತೆ ಮತ್ತು ಸಕಾಲಿಕ ಕ್ರಮ ನಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯಬಹುದು. ರವಿ ಅವರಂತೆಯೇ ಸಮಯವನ್ನು ಗೌರವಿಸುವ ಮತ್ತು ಬುದ್ಧಿವಂತಿಕೆಯಿಂದ ಬಳಸುವ ಮೂಲಕ ಯಾರೇ ಆದರೂ ಸಹ ತಮ್ಮ ಜೀವನವನ್ನು ತಿರುಗಿಸಬಹುದು. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.